ಇದೆಲ್ಲ ಬಂದು ಮೇನ್ ಲೈನ್ ಇಲ್ಲೇ ಬಂದೈತ್ರಿ.
ಹ್ಮ್ ಹ್ಮ್
ಇಲ್ಲಿ ಬಂದು ಎಲ್ಲ ಡಿಸ್ಟ್ರಿಬ್ಯೂಟರ್ ಮಾಡಿ ಇದನ್ನ ಎಲ್ಲ ಕಡೆ ಹೋಗಂಗ್ ಮಾಡಿದ್ರಿ. ಸೋಲಾರ್ ಒಂದು ಎಷ್ಟು ಹೋಗಿತ್ತು ನೋಡ್ರಿ. ಎಲ್ಲ ಪೈಪ್ ಚಾಲು ಮಾಡಿದ್ವಿ ಅಂದ್ರೆ ಕರೆಂಟ್ ಚಾಲು ಇರುತ್ತೆ ರೀ, ಫುಲ್ ಹೋಗಿದಾರೆ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಒಬ್ಬ ವಿಶೇಷ ಕೃಷಿಕರನ್ನ ಭೇಟಿ ಆಗ್ತಾ ಇದ್ದೀವಿ. ಸಾಮಾನ್ಯವಾಗಿ ನೀರಿಗಾಗಿ ಸುಮಾರು ಜನ ಹರಸಾಹಸ ಪಡ್ತಾ ಇರ್ತಾರೆ. ಆ, ನದಿ ದಂಡೆಯಲ್ಲಿರೋರಂತರೂ ಹಗಲು ರಾತ್ರಿ ನಿದ್ದೆಗೆಡ್ತಾ ಇರ್ತಾರೆ ನೀರಿಗೋಸ್ಕರ. ನಾವು ಇವತ್ತು ಕೃಷ್ಣಾ ನದಿ ದಂಡೆಯಲ್ಲಿ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಸೋಲಾರ್ ಚಾಲಿತ ಯಂತ್ರದಿಂದ ನೀರನ್ನ ಎತ್ತಿ ನಾಲ್ಕೈದು ಕಿಲೋಮೀಟರ್ ದೂರ ಇವರ ತೋಟಕ್ಕೆ ಸಪ್ಲೈ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ, ಮಾಮೂಲಿ ಮೋಟ್ರಿಗೂ ಸೋಲಾರ್ ಮೋಟ್ರಿಗೂ ಏನು ವ್ಯತ್ಯಾಸ ಇದೆ, ಆ ಕರೆಂಟ್ ಸಮಯಕ್ಕೆ ಸರಿಯಾಗಿ ಇರೋದಿಲ್ಲ, ಅದನ್ನ ಯಾವ ರೀತಿ ನಿಭಾಯಿಸ್ತಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳಿ ಸರ್.
ನಮ್ಮ ನಮ್ಮ ಹೆಸರು ಬರ್ಮು ಮಲ್ಲಪ್ಪ ಸಿರಗುಪ್ಪಿ. ನಾವು ಅಥಣಿ ತಾಲೂಕ ಶೇಗುಣಸಿ ಗ್ರಾಮ, ಆ, ಬೆಲ್ಗಾಂ ಡಿಸ್ಟಿಕ್ ರೀ.
ಹಾ ಹಾ ಸರ್, ಸಾಮಾನ್ಯವಾಗಿ ಎಲ್ಲರೂ ಕರೆಂಟ್ನೇ ನಂಬ್ಕೊಂಡು ಮೋಟ್ರ್ಗಳನ್ನ ಕೂರ್ಸಿರ್ತಾರೆ. ಕರೆಂಟು ಕಣ್ಣ ಮುಚ್ಚಾಲೆ ನಡೀತಾ ಇರ್ತದೆ. ನಮ್ಮ ಆ, ಹೊಲಗಳು ನಿಂತು ಬಿಡ್ತಾವ್ರಿ ನೀರಿಗಾಗಿ.
ಹೌದು ಸರ್.
ಆ ಆ ಉದ್ದೇಶ ಇಟ್ಕೊಂಡು ನೀವು ಸೋಲಾರ್ ಮಾಡಿದ್ದು ತುಂಬಾ ಸಂತೋಷನೇ. ಆ, ಯಾವ ತರ ಮಾಡಿದಿರಿ, ಅದು ಖರ್ಚೆಷ್ಟು ಬರ್ತದೆ, ಅದು ಯಾವ ತರ ಫಿಟ್ಟಿಂಗ್ ಮಾಡಿದ್ರಿ, ಸಂಪೂರ್ಣ ಮಾಹಿತಿಯನ್ನು ಇವತ್ತು ರೈತರಿಗೆ ಹೇಳ್ಬೇಕು ಸರ್.
ಸರ್, ಸೋಲಾರ್ದ ಒಮ್ಮೆ ಇನ್ವೆಸ್ಟ್ಮೆಂಟ್ ಹಾಕ್ಬೇಕಾಗತ್ರಿ. ಒಂದು ಇಪ್ಪತ್ತೈದು ವರ್ಷ ಲೈಫ್ ಲಾಂಗ್.
ಹಾ ಹೌದು ಸರ್.
ಈಗಂತೂ ಕರೆಂಟ್ದ ಪ್ರಾಬ್ಲಮ್ ಐತ್ರಿ ಸರ್. ಪೈಲ ಕರೆಂಟ್ ಜಾಸ್ತಿ ಐತ್ರಿ, ಆ, ನೀರಾವರಿ ಕಮ್ಮಿ ಐತ್ರಿ. ಈಗೇನು ಹೊಳೆ ನೀರಿಗೆ ಆಲ್ಮಟ್ಟಿ ನಮ್ಮ ಹಿಪ್ಪರಗಿ ನೀರಾವರಿ, ಹಿಪ್ಪರಗಿ ಡ್ಯಾಮಿನಿಂದ ರೀ ಜಾಸ್ತಿ ನೀರು ನಿಂದ್ರದಂದ್ರೆ ನೀರಾವರಿ ಜಾಸ್ತಿ ಆಗೈತ್ರಿ ಸರ್.
ಹಾ ರೀ. ಹೌದು ಸರ್.
ಅದರಿಂದ ಕರೆಂಟ್ ಉತ್ಪಾದನೆ ಕಮ್ಮಿ ಐತ್ರಿ ಸರ್. ಈಗ ಫ್ರೀ ಆಗೈತ್ರಿ ಕರೆಂಟ್.
ಹೌದ್ರಿ.
ಫ್ರೀ ಕರೆಂಟ್ ಐತೆ, ನಾವು ಏನು ಕೇಳಕ್ ಬರಂಗಿಲ್ಲ ರೀ ರೈತರ.
ಹಾ, ಬಿಲ್ ಇದ್ದಾಗ ಆದ್ರೆ ಏನಾದ್ರು ಕೇಳ್ಬೋದ್ರಿ.
ಏನ್ ಕೇಳ್ಬೋದ್ರಿ ಸರ್, ಫ್ರೀ ಆಗೈತಿ ಅಂದ್ಮೇಲೆ ಅವ್ರ ಎಷ್ಟು ಕೊಡ್ತಾರ ಅಷ್ಟ ಕರಿಯಾರಿ.
ಹೌದು ಸರ್.
ಅದ್ರದ್ದೊಂದು ದುರಾದೃಷ್ಟ ಅಂದ್ರೆ ಏನ್ರಿ, ಎಲ್ಲಕ್ಕೂ ಫ್ರೀ ಆಗ್ಬಾರ್ದ್ರಿ, ಅದಕ್ಕೂ ಒಂದು ಬೆಲೆ ಬೇಕ್ರಿ. ಹಿಂಗಾಗಿ ರೈತರ ಎಷ್ಟು ಬೇಕು ಅಟ ಹಚ್ಕೋದ್ರಿ.
ಹಾ ರೀ.
ದೊಡ್ಡ ಒಂದ್ ಸ್ವಲ್ಪ ಹೊಸ ಜಾಸ್ತಿ ಜಮೀನ್ ಇದ್ದವ್ರಿಗೆ ಆ, ನೀರಾವರಿ ಅನುಕೂಲ ಆಗುದ್ರಿ. ಈಗ ಬರೀ ಏಳು ತಾಸು ಕರೆಂಟ್ ಕೊಡ್ತಾರೆ ಸರ್.
ಹಾ ರೀ.
ಮತ್ತ ನೈಟ್ ಒಟ್ಟ ಕೊಡಲ್ರಿ, ಮನಿ ಲೈಟ್ ಸುಖಿ ಕೊಡ, ಫಾರ್ಮರ್ ಸುಖಿ ಲೈಟ್ ಕೊಡಲ್ರಿ.
ಹೌದು ಸರ್.
ಹಿಂಗಾಗಿ ನಾವು ಸೋಲಾರ್ ಬಳಸ್ಕೊಂಡು ಸರ್.
ಎಷ್ಟು ವರ್ಷ ಆಯ್ತು ಸರ್ ಈ ಸೋಲಾರ್?
ಸೋಲಾರ್ ಮಾಡಿ ಇಲ್ಲಿ ಒಂಬತ್ತು ವರ್ಷ ಆಯ್ತ್ರಿ ಸರ್. ಒಂದ್ ಕಡೆ ಮಾಡಿ, ಒಂದ್ ಕಡೆ ಈಗ ಎರಡು ಸೋಲಾರ್ ಮಾಡಿದ್ರು ನಾವು.
ಹಾ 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 ಹಾ
ಒಂದ್ ಮಾಡಿ ಎರಡನೇದ್ರೆ ಈಗ ಏಳು ವರ್ಷ ಆತ್ರಿ ಸರ್.
ಹಾ ಹಾ ಹತ್ತು ಹತ್ತು ಎಚ್ ಪಿ ಮಾಡಿರಿ ಸರ್.
ಹತ್ತತ್ತು ಎಚ್ ಪಿ ಎರಡು ಮಾಡಿದ್ರು ಸರ್. ಹತ್ತು ಎಚ್ ಪಿ ಎರಡು ಮಾಡಿದ್ರು ಮೋಟ್ರುಗಳು ಸರ್. ಸರ್ ಇದ್ರಾಗ ಒಂದು ಹತ್ತು ಪಿ ಹತ್ತು ಹತ್ತು ಪರ್ ಸೋಲಾರ್ ಚಾಲು ಇರ್ತೈತ್ರಿ ಸರ್ ಇದ್ರಾಗ.
ಹಾಂ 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 ಹತ್ತು ಎಚ್ ಪಿ ಮೋಟ್ರ್.
ಹಾಂ ರೀ. ಅವ ಕೆಳಗ ಹಾಂ ಕೆಳಗಡೆ ಐತ್ರಿ ಸರ್ ಮೋಟ್ರ್.
ಹಾಂ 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 ರೀ.
ಇಲ್ಲಿ ಲಿಫ್ಟ್ ಅದಾವ್ರಿ ಸರ್ ಅವು. ಬರ್ರಿ ಸರ್, ಇಲ್ಲಿ ಸ್ಟಾರ್ಟರ್.
ಇದನ್ನ ಗೋಡ ಐತ್ರಿ ಸರ್, ಇದಕ್ಕೆ ಉಲ್ಟಾ ಸೊಲ್ಟಾ ರೀ.
ಹಾಂ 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 ರೀ.
ಇದು ರಿವರ್ಸು ಮತ್ತು ಫಾರ್ವರ್ಡ್. ಈ ಈ ಮ್ಯಾಲಾದ್ರೆ ರೀ ಸೋಲಾರ್ ಮೇಲೆ ಚಲೋ ರೀ, ಕೆಳಗಾದ್ರೆ ಕರೆಂಟ್ ಮೇಲೆ ಚಲೋ ಐತ್ರಿ ಸರ್.
ಅಂದ್ರೆ ಮ್ಯಾಕ್ ಮಾಡಿದ್ರೆ ಕರೆಂಟ್ ಮೇಲೆ ಸ್ಟಾರ್ಟ್ ಆತ್ರಿ? ಕರೆಂಟ್ ಮೇಲೆ ಚಾಲು ರೀ. ಹಾಂ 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 ರೀ.
ಕರೆಂಟ್ ಏಳು ತಾಸು ಕೊಡ್ತಾರ್ರಿ, ಕೆಳಗೆ ಇರ್ತೈತ್ರಿ. ಉಳಿದ ಟೈಮ್ದಾಗ ನೈಟ್ದಾಗ ಕರೆಂಟ್ ಪಾಳಿದಾಗ ನಾವು ಡೇದಾಗ ಮ್ಯಾಲ ಇದು ಮಾಡ್ತೀವಿ ಸರ್.
ಹಾಂ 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 ಹಾಂ
ಹಗಲಿ ನೈಟ್ ಪಾಳಿ ಇತ್ತಂದ್ರೆ ರೀ ಡೇದಾಗ ನಮಗೆ ಮೋಟ್ರ್ ಚಲೋ ಆಕೈತ್ರಿ ಸರ್ ಸೋಲಾರ್ ಮೇಲೆ.
ಹಾಂ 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 ಹಾಂ
ಇದಕ್ಕೆ ಅದು ಡೇದಾಗ ಸೋಲಾರ್ ಕರೆಂಟ್ ಕೊಟ್ರಂದ್ರ ರೀ ಆರ ತಾಸು ರೀ.
ಹಾಂ ಹಾಂ ಹಾಂ.
ಈ ಕಡೆ ಬಿಸಿಲು ನಸಿಗೆ ನಾಲ್ಕು ಐದು ಗಂಟೆ ಪಾಳಿ ರೀ.
ಒಟ್ನಲ್ಲಿ ಕರೆಂಟ್ ಇಲ್ದಾಗ ಸೋಲಾರ್ನ ಉಪಯೋಗ ಮಾಡ್ತಾರೆ.
ಹಾಂ, ಕರೆಂಟ್ ಇದ್ದಾಗ ಸೋಲಾರ್ ಉಪಯೋಗ ಮಾಡಿರಿ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಎರಡು ಕುಡ್ಸಿದ್ರಿ ಸರ್, ಮತ್ತೊಂದು ಲೈನ್ ರೀ, ಈ ಲೈನ್ ಕೊಂದ ಉಳಿದ್ವೆಲ್ಲ ಇವೆಲ್ಲ ಪಂಪ್ ಸೆಟ್ ಕರೆಂಟ್ ಮೇಲೆ ಅದಾವ್ರಿ ಸರ್.
ಹಾಂ ಹಾಂ. ಈಗ ನಿಮ್ಗೆ ನೀರಿಂದ ಯಾವುದೇ ತೊಂದರೆ ಇಲ್ರಿ?
ನೀರಿಂದ್ರ ಈಗ ಏಳು ತಾಸನಂತೆ ಸ್ವಲ್ಪ ಲೈನ್ ದೊಡ್ಡ ಮಾಡ್ಕೊಂಡ ಹಸ್ಕೊಳತ್ತಿದ್ರಿ.
ಹ್ಞೂ ರೀ.
ಆದ್ರೂ ಖರ್ಚು ಜಾಸ್ತಿ ಇಲ್ಲ ಸರ್, ಖರ್ಚು ಜಾಸ್ತಿ ರೀ.
ಹೌದು ಸರ್, ಖರ್ಚಾದ್ರಿ.
ಮತ್ತ ಬಿಲ್ ಇಲ್ಲ ಅಂತ ನಾವು ಇದಕ್ಕ ಪೈಪ್ ಲೈನ್ಕ ರೊಕ್ಕ ಹಾಕ್ಬೇಕಿರಲ್ಲ ಸರ್.
ಹೌದು, ಇಷ್ಟೆಲ್ಲ ಮಾಡಿದ್ರು ಸಮಯಕ್ಕೆ ಸರಿಯಾಗಿ ನೀರು ಸಿಗಲ್ಲಲ್ರಿ.
ಸರಿಯಾಗಿ ನೀರ್ ಸಿಗಲ್ಲ ಸರ್. ಮತ್ತ ಎಲ್ಲಾ ನೀರ್ ಈ ಕಡೆ ಕೆಳ ಕೆನಾಲ್ ನೀರು ಬಿಡ್ತಾರ್ರಿ, ಆಮೇಲೆ ಡ್ಯಾಮಿನ ನೀರು ಕೆಳಗಡೆ ಬಿಡ್ತಾರ್ರಿ.
ಹ್ಞೂ ರೀ. ಹೌದು ಸರ್. ಹ್ಞೂ ಹ್ಞೂ ಹ್ಞೂ. ಸರ್, ಇಲ್ಲಿ ಪ್ಲೇಟ್ಗಳು ಯಾವ ಥರ ಕೂಡ್ಸಿರಿ, ಸ್ಟ್ರಕ್ಚರ್ ಯಾವ ಥರ ಮಾಡಿರಿ, ಅದ್ರ ಬಗ್ಗೆ ಮಾಹಿತಿ ಹೇಳಿ ಸರ್.
ಈ ಟಕ್ಚರ್ ಏನೈತ್ರಿ ಸರ, ಬೋರಿನ ಪೈಪ್ ತಗೊಂಡ್ರಿ ಸರ್.
ಹಾಂ ರೀ.
ನಮ್ಮ ಬೋರ್ವೆಲ್ ಇದ್ದಿರ್ಲಿ ಸರ್, ಆ ಬೋರ್ವೆಲ್ ಪೈಪ್ ತಗೊಂಡ ಟಕ್ಚರ್ ಮಾಡ್ಕೊಂಡ್ರಿ.
ಹಾಂ ರೀ.
ಪ್ಲೇಟ್ ಅಂತೂ ನಾವು ಕುಣ್ಸ್ಕೊಂಡ್ರಿ ಸರ್ ತಂದು.
ಹ್ಞೂ ಹ್ಞೂ ಹ್ಞೂ.
ಅವನು ಟಕ್ಚರ್ ಇಲ್ಲೇ ಮಾಡಿದ್ರಿ ಸರ್.
ಎಷ್ಟು ಪ್ಲೇಟ್ ಅವ ಸರ್ ಇಲ್ಲಿ?
ಇದು ಹೊಳಿ ಇವು ಮೂವತ್ನಾಲ್ಕು ಅದಾವ್ರಿ ಸರ್.
ಹ್ಞೂ.
ಹೊಳಿಗೆ ಮತ್ತು ಇದಕ್ಕೂ ರೀ ಒಂಬತ್ತು ನೂರು ಫುಟ್ ಲೆಂತ್ ಐತ್ರಿ ಸರ್ ಇದು ಕೇಬಲ್ ರೀ.
ಹಾಂ ರೀ. ಕೇಬಲ್ ಹಾಕೊಂಡ್ರೇನು ಸರ್? ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಅಲ್ಲಿ ನೀರು ಜಾಸ್ತಿ ಆಕತ್ರಿ ಅಲ್ಲಿ.
ಹಾಂ ರೀ.
ಈಗೇನು ನಾವು ನೋಡಿದ್ರಲ್ಲ ಮೋಟ್ರಕ್ಕೆ ರೀ, ಆ ಹೈಟ್ ಒಂದು ಲೈಟ್ ಕಂಬ ಟೂತ್ ಇಪ್ಪತ್ತೇಳು ಫುಟ್ ಹೈಟ್ ಆಕತ್ರಿ ಸರ್.
ಹಾಂ ರೀ. ಹಾಂ ಹಾಂ ಹಾಂ.
ಏಳು ಮೀಟರ್ ಒಂಬತ್ತು ಮೀಟರ್ ಕಂಬ ಹೈಟ್ ಅದಾವ್ರಿ ಸರ್ ಅಲ್ಲಿ.
ಹ್ಞೂ ರೀ.
ಈ ಜಾಗ ಎತ್ತರ ಸಂಬಂಧ ರೀ ಒಂಬತ್ತು ನೂರು ಫುಟ್ ಕೇಬಲ್ ಹಾಕಿದ್ರು ಸರ್.
ಹ್ಞೂ ಹ್ಞೂ.
ಎಲ್ಲ ಲೈಟ್ ಕಂಬ ಹಾಕೊಂಡ್ ಹೋಗಿದ್ರಿ. ಇದೊಂದು ಸೇಫ್ಟಿ ಸರ್.
ಹ್ಞೂ ಹ್ಞೂ.
ಅಂದ್ರೆ ರೀ ನಮ್ಮಲ್ಲಿ ಹೊಳಿ ಬಂದ ಎರಡ್ ಸಾವಿರ ಐದು, ಆಮೇಲೆ ಎರಡ್ ಸಾವಿರ ಹತ್ತೊಂಬತ್ತು ರೀ, ಇಪ್ಪತ್ತೊಂದನೇ ವಿಷಯದಾಗ ಹಿಂಗೆ ಜಾಸ್ತಿ ಹೊಳಿ ಬಂದವ್ರಿ ಸರ್.
ಹ್ಞೂ ರೀ ಸರ್.
ಆ ಹೊಳಿ ಸಂಬಂಧ ಸೇಫ್ಟಿ ಸಂಬಂಧ ಮಾಡಿದ್ರಿ ಸರ್.
ಹ್ಞೂ, ದೂರ ಇದ್ರೆ ಪಾಡ್ರಿ, ಅಲ್ಲಿ ನೀರು ಬಂದ್ವು ಅಂದ್ರೆ ಇದನ್ನ ಹಾಳಾಗ್ತದೆ ರೀ.
ಹಾಂ ರೀ ಸರ್. ಹೊಳಿಗೆ ಹೊಳಿ ದಂಡೆ ಯಾರು ಮಾಡ್ಯಾರ ಕೊಚ್ಕೊಂಡ್ ಹೋಗ್ಯಾರ ಸರ್ ಈಗಾಗಲೇ ರೀ.
ಹಾಂ ಹಾಂ.
ನಾವು ಇದನ್ನ ಸೇಫ್ಟಿ ಸಂಬಂಧ ದೂರ ಇಟ್ಟಿದ್ರಿ ಸರ್. ಕೇಬಲ್ ಒಂದ ಜಾಸ್ತಿ ಖರ್ಚಾಗಿತ್ರಿ.
ಓಕೆ ಸರ್. ಹ್ಞೂ ಹ್ಞೂ. ಕೇಬಲ್ ಒಂದು ಖರ್ಚಾಗ್ತದೆ ರೀ, ದೂರ ಇರ್ತದೆ.
ಕೇಬಲ್ ಒಂದು ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬಂತ್ರಿ.
ಹ್ಞೂ ಹ್ಞೂ.
ಅದರಿಂದ ಈ ಸೇಫ್ಟಿ ಐತ್ರಿ ಸರ್ ಇದು. ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಸರ್, ಈ ಪ್ಲೇಟ್ಗಳು ಕೂರ್ಸಕ್ಕೆ ಎಷ್ಟು ಖರ್ಚು ಬಂದದ ಸರ್?
ಈ ಪ್ಲೇಟ್ದಾಗ ಕುಡ್ಸಲಾಕ್ರಿ ಈಗ ಸರ್ ಆರು ಏಳು ವರ್ಷ ಆತ್ರಿ ಸರ್.
ಹ್ಞೂ.
ಆಗ ಒಂದು ನಾಲ್ಕೂವರೆ ಲಕ್ಷ ರೂಪಾಯಿ ಬಂತ್ರಿ.
ಹ್ಞೂ ಹ್ಞೂ ಹ್ಞೂ.
ಸ್ಟ್ರಕ್ಚರ್ ನಾವು ಮಾಡ್ಕೊಂಡ್ರಿ ಸರ್.
ನೀವೇ ಸ್ಟ್ರಕ್ಚರ್ ಮಾಡ್ತೀರಿ?
ಹಾಂ ರೀ ಸರ್. ಏನು ಮತ್ತೊಂದು ಪೈಲ್ ಮಾಡಿದ್ರಿ ಇದಕ್ಕೆ ಮೊದಲು ರೀ ಒಂಬತ್ತು ವರ್ಷ ಐತ್ರಿ, ಅದು ಏಳು ಲಕ್ಷ ರೂಪಾಯಿ ಖರ್ಚು ಬಂತ್ರಿ.
ಹ್ಞೂ. ಹ್ಞೂ ಹ್ಞೂ. ಟೋಟಲ್ ಇದ್ರದ್ದು ಪ್ರಾಜೆಕ್ಟ್ ಎಷ್ಟು ಆಗ್ತದೆ ರೀ ಖರ್ಚು?
ಈಗ ಸದ್ಯ ಈಗ ಕಡಿಮೆ ಕುಣ್ಸಾಕ್ತಾರೆ ಸರ್, ನಾಲ್ಕು ಲಕ್ಷ ರೀ ನಾಲ್ಕೂವರೆ ಲಕ್ಷ ತನಕ ಕುಣ್ಸಲಾಕ್ತಾರೆ ಸರ್.
ಹ್ಞೂ ಹ್ಞೂ.
ಆಗೆಲ್ಲ ಜಾಸ್ತಿನೇ ಇದ್ರು ಸರ್.
ನೀವು ಮಾಡ್ಬೇಕಾದ್ರೆ ಸರ್ಕಾರದಿಂದ ಏನಾದ್ರು ಸೌಲಭ್ಯ ಸಿಕ್ಕದೇನು ಸರ್?
ನಮ್ಗೆ ಸರ್ಕಾರದಿಂದ ಸರ್ ಸಬ್ಸಿಡಿ ಆಗೈತ್ರಿ, ಸ್ವಲ್ಪ ಕಮ್ಮಿ ಕಮ್ಮಿ ಆಗೈತ್ರಿ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈಗ ಜಾಸ್ತಿ ಮಾಡ್ಯಾರ್ರಿ.
ಹಾಂ ರೀ.
ಇನ್ನು ರೈತರಿಗೆ ಯಾವಾಗ ಮುಟ್ಟತಾವ ಹೇಳ್ರಿ ಸರ್.
ಈಗಾದ್ರೂ ಸರ್ಕಾರ ಸೌಲಭ್ಯ ಆದ್ರಿ?
ಈಗ ಸೌಲಭ್ಯ ಇನ್ ಈಗ ಹೊಸವು ಮಾಡ್ಯಾರ ಸರ್, ಇನ್ನೂ ಯಾವ ಜಾರಿಗೆ ಬಂದಿಲ್ಲ, ಎಲ್ಲ ಬರೀ ಅಪ್ಲಿಕೇಶನ್ ಹಾಕಾಕ್ತಾರೆ ಸರ್.
ಹಾಂ ಹಾಂ ಹಾಂ.
ಈಗ ನಾವು ಈಗ ರೈತರು ಬ ಬಂದ್ ಐತ್ರಿ ಸರ್, ಈಗ ಸಬ್ಸಿಡಿ ಬಂದ್ ಐತ್ರಿ. ಹೊಸಾವು ಈಗ ತೊಗೊಳೈತ್ರಿ ಸರ್ ಅರ್ಜಿ ರೀ.
ಹಾಂ, ಹಾಂ. ಅದು ಯಾವಾಗ ಬರ್ತದೋ ದೇವ್ರಿಗೆ ಗೊತ್ತು.
ಅಂದ್ರೆ ರೀ ಸುಮ್ಮ ಬರೀ ಆಸೆ ತೋರಿಸಿದಂಗ ರೀ.
<laughs>
ಡೈರೆಕ್ಟ್ ರೈತ್ರಿಗೆ ಮಾಡಿಕೊಡುವಂಥದ್ದು ಯಾರೂ ಇಲ್ರಿ ಸರ್.
ಇಲ್ರಿ, ಇಲ್ರಿ ಸರ್.
ಬೇಡ ರೀ, ಬಿಲ್ ತಗೋಲಿ, ಕರೆಂಟ್ ರೀ ಸರಿಯಾಗಿ ಕೊಡ್ಬೇಕ್ರಿ. ಮೂಲಭೂತ ಸೌಕರ್ಯ ಕರೆಂಟ್ ಕೊಡ್ಬೇಕ್ರಿ. ಒಂದು ಹೈ ರೋಡ್ ಒಂದು ಚಲೋ ಆಗ್ಬೇಕ್ರಿ.
ಹ್ಞೂ ರೀ.
ಮತ್ತ್ ರೀ ಒಂದ್ ಬೆಂಬಲ ಬೆಲೆ ಒಂದು ಸಿಗ್ಬೇಕ್ರಿ ರೈತರಿಗೆ.
ಸಿಗ್ಬೇಕ್ರಿ.
ಮತ್ತೊಂದ್ ಏನು ಬೇಕಾಗಿಲ್ರಿ.
ಅದೇ ಮೇನ್ ಆದ್ರಿ.
ಮೂಲಭೂತ ಕುಡಿ ನೀರ್ ರೀ, ರೋಡ್ ರೀ, ಲೈಟ್ ರೀ.
ಹ್ಮ್. ಈ ಅವೆಲ್ಲ ಕರೆಕ್ಟಾಗಿ ಕೊಟ್ರೆ ಈ ಸಬ್ಸಿಡಿ ತಗೊಂಡ್ ಏನ್ ಮಾಡ್ಬೇಕ್ರಿ?
ಯಾ ಸರ್ಕ ಯಾ ಸರ್ಕಾರ ಬಂದ್ರ ನಮ್ಗ ಬ ಒಳ್ಳೇದ್ ಮಾಡ್ತೈತ್ರಿಲ್ಲ ಆ ಸರ್ಕಾರ ರೀ. ಪಕ್ಷ ಸರ್ಕಾರ ಅಲ್ರಿ, ಒಳ್ಳೇದ್ ಮಾಡೋರು ಅದ ಸರ್ಕಾರ ರೀ.
ಹ್ಮ್. ಹೌದ್ ಸರ್. ಹೌದ್ ಸರ್.
ಈಗ ಎಲ್ಲಾರು ಬರೀ ನಂದ್ ಪಕ್ಷ ನಿನ್ನ ಪಕ್ಷ ಅಂತಾರ್ರಿ, ಏನ್ ಮಾಡೋರ್ರಿ? ಎಲ್ಲ ಪಕ್ಷ ತಗೊಂಡಾರಿ.
ಪಕ್ಷ ತಗೊಂಡ್ ತೊಳ್ಕೊಂಡ್ ಕುಡಿಬೇಕ್ರಿ.
ಹಾ ರೀ, ಸ ರೈತರಿಗೆ ಏನಾಗುದ್ರಿ, ಒಳ್ಳೆ ಕೆಲಸ ಮಾಡೋರ್ ಬೇಕಾಗ್ಯದ.
<chuckles> ಹ್ಞೂ ರೀ. ಸರ್, ಈಗ ಹೊಳಿ ಬಲ್ಲಿ ಸೋಲಾರ್ ಪ್ಲೇಟ್ಗಳು ಕುಣ್ಸ್ಕೊಂಡ್ರಿ, ಮೋಟರ್ ಇನ್ಸ್ಟಾಲ್ ಮಾಡ್ರಿ.
ಹಾಂ ರೀ ಸರ್.
ಅಲ್ಲಿಂದ ಯಾವ ತರ ತಂದಿರಿ ಸರ್ ನೀರು?
ನೀರ ಸರ ಇದೊಂದು ಹನ್ನೆರಡು ಸಾವಿರ ಫುಟ್ ಲೈನ್ ಐತ್ರಿ ಸರ್.
ಹಾಂ ರೀ.
ಹತ್ತು ಇಂಚಿ ಲೈನ್ ಐತ್ರಿ.
ಹಾಂ ರೀ.
ಹತ್ತು ಇಂಚಿ ಲೈನ್ ಮಾಡ್ಕೊಂತ ಇಲ್ಲಿದ ಎಲ್ಲ ಒಂದು ಟ್ಯಾಂಕ್ ಐತ್ರಿ ಸರ್. ಟ್ಯಾಂಕ್ ಎಬ್ಸ್ರಿ. ಮುಂದೆಲ್ಲ ಒಂದು ಐದು ಆರು ಏಳು ಲೈನ್ ಮಾಡ್ಕೊಂಡ್ರಿ ಹೊಲದಿಚ್ಚ ಸರ್.
ಹ್ಮ್, ಹ್ಮ್.
ಹಳಿ ಲೈನ್ ಬೇರೆ ಇದ್ದು ರೀ, ಅವಕ್ಕೂ ಕನೆಕ್ಷನ್ ಕೊಡುದ್ರಿ.
ಹ್ಮ್. ಹ್ಮ್, ಹ್ಮ್.
ಎಲ್ಲಂದ್ರೆ ಒಂದ ಟೀ ಬಿಟ್ಟಿಲ್ರಿ ಸರ್, ಒಂದ್ ಎರಡು ಮೂರು ಕಡೆ ಹೋಗಂಗ್ ಮಾಡಿದ್ರಿ.
ಹಾಂ ರೀ. ಹ್ಮ್, ಹ್ಮ್, ಹ್ಮ್.
ಆರು ಮೋಟ್ರದ್ ಐತ್ರಿ ಇದು ಫಿಟ್ಟಿಂಗ್ ರೀ.
ಈಗ ಎಷ್ಟು ಕಿಲೋಮೀಟ್ರಿಂದ ನೀರು ಬರ್ತಾವ ಸರ್ ನಿಮ್ಗೆ?
ಇದು ಸರ್ ಹನ್ನೆರಡು ಸಾವಿರ ಫುಟ್ ನಾ ಒಂದು ಮೂರುವರೆ ಕಿಲೋಮೀಟರ್ ಆಕತ್ರಿ ಸರ್.
ಮೂರುವರೆ ಕಿಲೋಮೀಟ್ರಿಂದ ಇಲ್ಲಿಗೆ ನೀರು ಡಂಪ್ ಮಾಡ್ತೀರಿ ಸರ್.
ಹಾಂ, ಮೂರುವರೆ. ಹಾಂ, ಇಲ್ಲಿ ಬರತ್ರಿ ಸರ್. ಹೊಲಗಳೆಲ್ಲ ಆಗ್ಬೇಕಾದ್ರೆ ಐದು ಕಿಲೋಮೀಟರ್ ಆಕತ್ರಿ ಸರ್.
ಹ್ಮ್, ಹ್ಮ್. ಇಲ್ಲಿ ಇಲ್ಲಿ ಇದೇ ಸೆಂಟರ್ ಪಾಯಿಂಟ್ ಏನ್ ಸರ್ ನಿಮ್ದು?
ಇಲ್ಲಿಂದ ಮತ್ತೆ ಹೊಲಗಳಿಗೆ ಹೋಯ್ತ್ರಿ. ಇದ ಮೇನ್ ಸರ್. ಇಲ್ಲಿ ತೋಟ ಮನಿ ಐತ್ರಿಲ್ಲ, ಈ ಮನಿ ಐತಿಕ ಸೆಟ್ಟಿಂಗ್ ಇಟ್ಕೊಳಕದು ಅನುಕೂಲ ಆಕತ್ರಿ ಸರ್.
ಹಾಂ, ಹಾಂ. ಹಾಂ ರೀ. ಹ್ಮ್, ಹ್ಮ್, ಹ್ಮ್.
ಅಂದ್ರೆ ಯಾ ಎಲ್ಲಿ ಯಾವ ಹೊಲಕ್ಕೆ ಎಷ್ಟು ಬೇಕತ್ತ ನೀರು, ನೀರಿನ ಪ್ರಮಾಣ.
ಹ್ಮ್, ಹ್ಮ್. ಇಲ್ಲಿಂದ ನೀವು ಯಾವ ಹೊಲಕ್ಕೆ ಎಷ್ಟು ಬೇಕೋ ಅಲ್ಲಿ ವಾಲ್ಗಳು ಆನ್ ಮಾಡ್ಕೊಂಡು ಬಿಟ್ಕೊಳ್ತೀರಿ.
ಹಾಂ ಸರ್. ಅಂದ್ರೆ ಒಂದು ಉಪಯೋಗ ಆಗ್ಬೇಕ್ರಿ.
ಹ್ಮ್, ಹ್ಮ್.
ಅಂದ್ರ ಮ್ಯಾನೇ ಮ್ಯಾನೇಜ್ಮೆಂಟ್ ಅಂತಾರೆ, ಮ್ಯಾನೇಜ್ಮೆಂಟ್ ಮಾಡಕ್ಕೆ ಇದು ಮಾಡಿದ್ರಿ.
ಮ್ಯಾನೇಜ್ಮೆಂಟ್ ಆಗ್ಬೇಕು. ಸರ್, ಇಲ್ಲಿ ಟಾಕಿ ಮಾಡಿರಿ, ಇದರಿಂದ ಯಾವ ತರ ಉಪಯೋಗ ತಗೊಂಡ್ರಿ?
ಈ ತಾ ಈ ತರ ಅಂದ್ರೆ ಈ ಈ ಟಾಕಿ ಹೈಟ್ ಮಾಡಿದ್ರಿ ಅಂದ್ರೆ ನಮಗ ದನಗಳಿಗೆ ಒಂದು ನೀರು ಆಟೋಮೆಟಿಕ್ ಕುಡಿತಾರ ಸರ್.
ಹಾಂ ರೀ. ಹಾಂ ರೀ.
ಮನಿ ಒಳಗೆ ಒಂದು ನೀರು ಸ ಮನಿ ಒಳಗೆ ಒಂದು ಆಟೋಮೆಟಿಕ್ ಬರ್ತೈತ್ರಿ ಸರ್, ಯೂಸ್ ಮಾಡಾಕ್ರಿ ಸರ್.
ಯೂಸ್ ಮಾಡಕ್ ಬರ್ತಾವ. ಹ್ಮ್, ಹ್ಮ್.
ಇಲ್ಲಿ ಕುಡಿ ಸ ಇಲ್ಲಿ ಸಾರ್ವಜನಿಕ ಕುಡಿಲಕ್ಕೂ ಒಂದು ಇದು ಮಾಡಿದ್ರು ಸರ್.
ಹ್ಮ್, ಹ್ಮ್.
ಒಂದು ಪೈಪ್ ಕುಣಿಸಿದ್ರು ಸರ್ ಅದನ್ನು.
ಹ್ಮ್.
ಒಂದು ಹೊಲ ಸಾರ್ವಜನಿಕ ಇಟ್ಟದ್ರಿ ಬೇಸಿಗೆ ಸರ್.
ಸಾರ್ವಜನಿಕ ಬ್ಯಾಸ್ಗ್ಯಾಗ ನೀರ್ ಕುಡ್ಲಾಕ. ಹಾಂ.
ಹಿಂದ ಅಜ್ಜಗೋಡ್ರಿ, ನಮ್ಮ ಅಪ್ಪನ ಅಪ್ಪ ರೀ, ಒಂದು ಅರು ಟಿಕೆಟ್ ಎರಡು ಎಕರೆ ಜಮೀನು ಹೆಚ್ಚಾರ ಸರ್.
ಹಾಂ. ಹ್ಮ್. ಹಾಂ, ಹಾಂ.
ಆ ಥರ ಒಂದು ನಮಗೂ ಸಾರ್ವಜನಿಕ ಒಂದು ಇಟ್ಟೋದ್ರಿ ಸರ್, ನೀರಿಂದ ಕುಡಿದ್ರಿ.
ಹ್ಮ್, ಹ್ಮ್.
ಇಲ್ಲಿ ದಾರಿ ಕೋಳಿಗುಡ್ಡ ಶೇಗುಡ್ಸಿರೋ ರಸ್ತಾರ ಸರ್ ನಮ್ಮ ಮನೆಗೆ ಹಚ್ಚಿರಿ.
ಹ್ಮ್, ಹ್ಮ್. ಹೋಗೋರ್ ಬರೋರಿಗೆ ನೀರಿನ ಅನುಕೂಲ ಆಗ್ತದ್ರಿ.
ಹಾಂ, ನೀರಿನ ಸರ್.
Okay sir. Sir, ಈಗ ಸೋಲಾರ್ಲಿಂದೇ ನೀರನ್ನ ತಂದಿರಿ.
ಹಾಂ ಸರ್.
ಆ ಸೋಲಾರ್ನ ಮನಿಗೆ ಯಾವ ತರ ಬಳಸ್ಕೊಂಡ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಸೋಲಾರ್ ಸರ ಇಲ್ಲೆಲ್ಲ ಮನಿ ಲೈಟಿಂಗ್ ಮಾಡ್ಕೊಂಡ್ರಿ ಸರ್.
ಹಾಂ ರೀ.
ಮನಿಗೆ ಬ್ಯಾಟ್ರಿ ಮಾಡ್ಕೊಂಡ್ರಿ, ಒಂದು ಆರು ಬ್ಯಾಟ್ರಿ ಚಾರ್ಜಿಂಗ್ ಹಾಕೋರು ಸರ್. ಇಲ್ಲಿ ಎರಡು ಮನಿ ರೀ, ಈಗ ಮುಂದೆ ಇಲ್ಲಿ ದನಗಳು ಶೆಡ್ ರೀ.
ಹಾಂ, ಹಾಂ. ಹಾಂ ರೀ.
ಇದರಿಂದ ಆರು ಬ್ಯಾಟ್ರಿ ಇಲ್ಲಿ ಚಾಲು ಹಾಕವ್ರಿ. ಅಲ್ಲಿ ಹತ್ತು ಎಚ್ ಪಿ ಎರಡು ಮೋಟ್ರ್ ಅದಾವ್ರಿ ಸರ್.
ಹ್ಮ್, ಹ್ಮ್, ಹ್ಮ್.
ಒಂದು ಈಗ ಒಂದು ತೋರ್ಸಿನ್ರಿ, ಒಂದು ಮತ್ತೊಂದು ಬೇರೆ ಕಡೆ ಐತ್ರಿ ಸರ್.
ಹ್ಮ್. ಅಂದ್ರೆ ಕರೆಂಟ್‌ನ ನಂಬೋ ಬದಲು ಇದ್ರಲಿಂದ ನೀವು ಉಪಯೋಗ ತಗೊಂತೀರಿ.
ಉಪಯೋಗ ಆಗೈತ್ರಿ ಸರ್.
ಹ್ಮ್, ಹ್ಮ್, ಹ್ಮ್.
ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಹಾಕಿರಿ, ಉಪಯೋಗ ಆಗೈತ್ರಿ.
ಹಾಂ ರೀ.
ತೋಟದ ಲೈನ್ ರೀ, ಯಾವಾಗ ಬರ್ತಾವ ಯಾವಾಗ ಹೋಗ್ತಾವ ಹೇಳಂಗಿಲ್ರಿ ಸರ್.
ಹ್ಮ್. ಗೊತ್ತಾಗಲ್ರಿ.
ಒಟ್ಟು ರೈತ ಅಡವಿ ವಸ್ತಿ ಲೈನ್ ಲೈನ್ ಬೇಕ್ರಿ ಸರ್.
ಹ್ಞೂ ರೀ ಸರ್.
ಹಾಂ ರೀ.
ಕರೆಂಟ್ ಬೇಕ್ರಿ ಸರ್. ಕರೆಂಟ್ ಅಂತೂ ಫ್ರೀ ಮಾಡಾಕ್ತಾರ್ರಿ. ಅದರಿಂದ ಮತ್ತೆ ಜನ ಸಾಮಾನ್ಯಗಳಿಗೆ ಎಲ್ಲರಿಗೂ ಹೊಡೆತಾಗತೈತ್ರಿ, ಲಾಭ ಆಗಲ್ರಿ ಸರ್.
ಹ್ಮ್, ಲಾಭ ಆಗಿಲ್ರಿ. ಹ್ಮ್.
ಯಾವ ರೈತರಿಗೆ ಎಲ್ಲಾ ಫ್ರೀ ಮಾಡಿದ್ರು ಉಪಯೋಗ ಇಲ್ರಿ. ಕೆಲವು ರೈತರಿಗೆ ಶಿಕ್ಷಣ ಫ್ರೀ ಮಾಡ್ಬೇಕ್ರಿ ಸರ್.
ಹ್ಞೂ ರೀ. ಶಿಕ್ಷಣ ಫ್ರೀ ಮಾಡ್ಬೇಕು, ರೈತರು ಬೆಳೆದಂಥ ಬೆಳೆಗೆ ಒಳ್ಳೆ ದರ ಕೊಡ್ಬೇಕು, ಅಂತ ಕೆಲಸಗಳು ಮಾಡ್ಬೇಕು ಸರ್.
ಅದೊಂದು ನೋಡ್ರಿ. ಹಾ ರೀ, ಬೆಳೆಗೆ ಬೆಲೆ ಸಿಗ್ಬೇಕ್ರಿ. ಹಾ ರೀ ಸರ್.
ಸರ್, ಇಲ್ಲಿ ಇಲ್ಲಿ ಎಷ್ಟು ವ್ಯಾಟಿಂದ ಆದ್ರಿ ಮನೆಗೆ?
ಈ ಮನಿಗೆ ರೀ ಸರ ಆರು ಕಿಲೋ ವ್ಯಾಟ್ ಐತ್ರಿ ಸರ್.
ಆರು ಕಿಲೋ ವ್ಯಾಟ್ ಆದ್ರಿ.
ಹಾಂ, ಎರಡು ಎರಡು ಕಿಲೋ ವ್ಯಾಟ್ ಅದ್ರಿ.
ಹಾಂ ರೀ.
ನಾಲ್ಕು ಬ್ಯಾಟ್ರಿ ಚಲೋ ಅದಾವ್ರಿ ಸರ್, ಆರು ಬ್ಯಾಟ್ರಿ ಸರ್.
ಹ್ಮ್ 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 ಹ್ಮ್. ಒಂದ್ ವೇಳೆ ಕರೆಂಟ್ ಇದ್ದಿಲ್ಲ ಅಂದ್ರೂ ನಿಮ್ಗೆ ಇದ್ರ ಮೇಲೆ ಆರಾಮಾಗಿ ನಡೀತದೆ ಸರ್.
ಸರ್ ಇದು ಇದ್ರ ಮೇಲೆ ನಮ್ಗೆ ಹದಿನೆಂಟು ತಾಸು ಲೈನ್ ಸಿಗ್ತೈತ್ರಿ ಸರ್. ಹ್ಞೂ ಡೇದಾಗ ಸಿಗತ್ರಿ, ಆರು ತಾಸು ಚಾರ್ಜ್ ಉಳಿತಾವ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್. Okay sir.
ಡೇದಾಗಂತೂ full line ಇರತ್ತೆ ರೀ ಹಗಲಿ ರೀ.
ಹ್ಮ್.
ರೈತರು ಮಾಡ್ಕೋಬೇಕ್ರಿ ಸರ್, ಎಲ್ಲ ಕಷ್ಟಪಟ್ಟಾರಲ್ಲ ಸರ್.
ಹ್ಮ್, ಮಾಡ್ಕೊಂಡ್ರೆ ಆಗ್ತದ್ರಿ.
ಹಾಂ ರೀ. ಆದ್ರೆ ವೈಜ್ಞಾನಿಕ ಬೆಲೆ ಸಿಗ್ಬೇಕ್ರಿ, ಸರಿಯಾಗಿ ಮಳೆಗಾಲ ಆಗ್ಬೇಕ್ರಿ.
ಹ್ಞೂ ರೀ.
ಈಗ ರೀ ಸರ್ ನೀರು ಕುಡಿಲಾಕ ನಮ್ಗೆ ಇನ್ನೊಂದು ತಿಂಗಳು ಹೋಕ್ಕವ್ರಿ, ಇನ್ನ ಎರಡು ತಿಂಗಳು ಏಪ್ರಿಲ್ ಮೇದಾಗ ಎರಡು ತಿಂಗಳು ಐತ್ರಿ.
ಹ್ಮ್.
ನಮಗೆ ಮಹಾರಾಷ್ಟ್ರದವ್ರು ನೀರೇ ಬಿಡಂಗಿಲ್ಲ ಸರ್.
ಹೌದು ಸರ್.
ಸಾಕಷ್ಟು ನೀರ್ ಐತ್ರಿ, ಒಮ್ಮೆ ಬಿಡ್ತಾರೆ ಸರ್, ಹೊಳಿ ಬಂದಾಗ ಬಿಡ್ತಾರೆ.
ಅಲ್ಲಿ ಇಲ್ಲಿ ಬ ನೆರೆ ಬರಕ್ ಸ್ಟಾರ್ಟ್ ಆತು.
ನೆರೆ ಅಂದ್ರೆ ರೀ ಅತಿವೃಷ್ಟಿ ಮಾಡಕ್ ಬಿಡ್ತಾರೆ ಸರ್.
ಹ್ಞೂ ರೀ.
ಅನಾವೃಷ್ಟಿ ಇದ್ದಾಗ ನೀರ್ ಬಿಡಂಗಿಲ್ಲ ಸರ್ ಅವ್ರು. ಯಾಕೆ ನೀರ್ ಬಿಡಂಗಿಲ್ಲ ಅಂದ್ರೆ ರೀ, ಆ ದುಡ್ಡು ಕೇಳ್ತಾರೆ ಸರ್ ಅವ್ರು.
ಹ್ಞೂ ರೀ.
ನಮ್ಮ ರಾಜ್ಯ ಇಲ್ಲೇ ನೆರೆ ರಾಜ್ಯ ಅಂದ್ರೆ ಮಹಾರಾಷ್ಟ್ರ ರೀ.
<laughs>
ಅದು ಯಾರಿಗೂ ಉಪಯೋಗ ಆಗುದಿಲ್ಲ ಸರ್, ಹಂಗ ಮಾಡಬಾರ್ದ್ರಿ.
ಹೌದು.
ಬಿಡುದಾರ ನೀರ್ ಕುಡಿಲಕ್ ಬಿಟ್ರಂದ್ರ ಅದೊಂದು ಎಲ್ಲಾರು ಬದುಕಲಕ್ ಹಾದಿ ಐತ್ರಿ ಸರ್.
ಹ್ಞೂ ರೀ. ಈ ದನ ಕರಗಳು ಬರ್ತಾವ, ಮನುಷ್ಯರು ಬದುಕ್ತಾರ್ರಿ.
ಹಾಂ ರೀ, ನಮ್ಮ ಕರ್ನಾಟಕ ಸರ್ಕಾರದವ್ರೇ ಮಾಡ್ಬೇಕ್ರಿ ಸರ್. ಮಹಾರಾಷ್ಟ್ರ ಸರ್ಕಾರ ಕರ್ನಾಟಕ ಸರ್ಕಾರ ಒಪ್ಪಂದ ಮಾಡ್ಕೊಂಡ್ರಿ ಬ್ಯಾಸಗಿರಿ ಎರಡು ಟೈಮ್ಸ್ ನೀರು ಕುಡಿಲಾಕ ದನಗಳಿಗೆರೆ ಹೊತ್ತಾಕ ಮಾಡ್ಬೇಕ್ರಿ ಸರ್.
ಹಾಂ ಸರ್.
ದನ ಕರುವಿಗೆ ಮನುಷ್ಯರಿಗೆ ಬೇಕ್ರಿ ಸರ್.
ಹೌದು.
ಈಗ ಈಗ ಸ್ಟಾಕ್ ಇಟ್ಕೋತಾರ್ರಿ, ಒಮ್ಮೆ ಮಳೆಗಾಲದಾಗ ರೀ ಡ್ಯಾಂಬನ ಸ್ಫೋಟಕ ಆಕೈತಿ ಅಂತ ಹೇಳಿ ಬಿಟ್ಟು ಬಿಡ್ತಾರೆ ಸರ್.
ಬಿಟ್ಬಿಡ್ತಾರೆ. ಇಲ್ಲಿ ಇಲ್ಲಿದ್ದ ಬ ಎಲ್ಲ ನದಿ ಪ್ರದೇಶಗಳೆಲ್ಲ ತುಂಬಿಕೊಂಡು ಮನೆ ಮಠ ಹಾಳಾಗ್ತಾವ್ರಿ.
ಹಿಂಗಾಗಿ ರೀ ನಮ್ಮಲ್ಲಿ ಸರ್ ನಮಗೆ ಮಧ್ಯಮ ವೃಷ್ಟಿ ಇಲ್ಲ ರೀ, ಅತಿವೃಷ್ಟಿ ಹೆಚ್ಚತ್ರಿ, ಅನಾವೃಷ್ಟಿನ ಹೆಚ್ಚತ್ರಿ. ಬೇಕಾದ್ರೆ ನೀರ್ ಬಂದ್ ಮಾಡ್ತಾರ್ರಿ, ಬೇಕಾದ್ರೆ ನೀರ್ ಜಾಸ್ತಿ ಬಿಡ್ತಾರ್ರಿ.
ಹ್ಮ್, ಜಾಸ್ತಿ ಬಿಡ್ತಾರೆ.
ನೀರ್ ಕುಡಿಲಾಕ ಕಂಟಿನ್ಯೂ ಬಿಡಂಗಿಲ್ಲ ನೋಡ್ರಿ.
ಹೌದು ಸರ್, ಇದೇ ಸಮಸ್ಯೆ, ದೊಡ್ಡ ಸಮಸ್ಯೆ ರೀ.
ಸಮಸ್ಯೆ ಇದ್ರ ಇದು ಏನ್ರಿ ಹೊಂದಾಣಿಕೆ ಇಲ್ಕಾಗಿ ಸಮಸ್ಯೆ ಇದು ಬರ್ತಾವ್ರಿ ಸರ್.
ಹ್ಮ್.
ನಾವು ಮನಿ ಎದುರಿಗಿದವ್ರು ಹೆಂಗ್ ಹೊಂದಾಣಿಕೆ ಮಾಡ್ತೀವಿ ಸರ್, ಹಂಗ ರಾಜ್ಯದಾಗೂ ಹೊಂದಾಣಿಕೆ ಬೇಕ್ರಿ ಸರ್.
ಹೊಂದಾಣಿಕೆ ಬೇಕು.
ರಾಜ್ಯ ಹೊಂದಾಣಿಕೆ ಆದ್ರೆ ದೇಶ ತಾನ ಹೊಂದಾಣಿಕೆ ಆಕತ್ರಿ.
ಹೌದು ಸರ್.
ನಾವು ಮೊದಲು ಹೊಂದಾಣಿಕೆ ಬೇಕ್ರಿ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಆ ನಮ್ಮ ಕರ್ನಾಟಕದಲ್ಲೆಲ್ಲ ಇಡೀ ದೇಶದಲ್ಲೇ ಸಮಸ್ಯೆ ಅಂದ್ರೆ ಆ, ಸಮಯಕ್ಕೆ ಸರಿಯಾಗಿ ಕರೆಂಟ್ ಇರಲ್ಲ ರೈತರಿಗೆ, ಅದೇ ಒಂದು ದೊಡ್ಡ ಸಮಸ್ಯೆ. ಈಗ ರಾತ್ರಿ ಟೈಮಲ್ಲಿ ಕರೆಂಟ್ ಕೊಡ್ತಾರೆ, ರಾತ್ರಿ ಟೈಮಲ್ಲಿ ಕಷ್ಟಪಟ್ಟು ಹೋಗಿ ಭಾಳ ಸಮಸ್ಯೆಗಳಿರ್ತವೆ. ಕೆಲವೊಂದು ಸತಿ ಹಗಲೊತ್ತು ಕರೆಂಟ್ ಇರೋದಿಲ್ಲ, ಅಂಥ ಟೈಮಲ್ಲಿ ಸೋಲಾರನ್ನು ಬಳಸ್ಕೊಂಡ್ರೆ ಉತ್ತಮವಾಗಿ ನಾವು ನೀರನ್ನು ನಿರ ನಿರ್ವಹಣೆ ಮಾಡ್ಬೋದು. ಸರ್ ಅವರು ಶ್ರಮಪಟ್ಟು ಮೂರ್ನಾಲ್ಕು ಕಿಲೋಮೀಟ್ರಿಂದ ನೀರನ್ನು ತಂದಿದ್ದಾರೆ ನದಿಯಿಂದ. ಅಲ್ಲಿ ಸೋಲಾರ್ ಸಿಸ್ಟಮನ್ನು ಅಳವಡಿಸ್ಕೊಂಡು ಉತ್ತಮವಾಗಿ ನೀರಿನ ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರಗಳು ಸಬ್ಸಿಡಿ ಕೊಡ್ತಾವೋ ಬಿಡ್ತಾವೋ, ಆದರೆ ಅದನ್ನ ನಂಬ್ಕೊಂಡು ಕೂಡಕ್ಕಾಗಲ್ಲ. ಇವರು ಶ್ರಮಪಟ್ಟು ತಮ್ಮ ಶ್ರಮದಿಂದಲೇ ಸ್ಟ್ರಕ್ಚರ್ಗಳನ್ನು ತಯಾರಿಸ್ಕೊಂಡು ಪ್ಲೇಟ್ಗಳನ್ನ ಅಳವಡಿಸ್ಕೊಂಡು ಅಲ್ಲಿಂದ ಪೈಪ್ಲೈನ್ ಮಾಡಿಕೊಂಡು ಉತ್ತಮವಾಗಿ ತೋಟದ ಎಲ್ಲಾ ಕಡೆ ನೀರನ್ನ ಆ, ಸರಬರಾಜು ಮಾಡ್ತಾ ಇದ್ದಾರೆ. ಈ ರೀತಿ ಅನುಕೂಲ ಇರೋ ರೈತರು ಮಾಡ್ಕೊಂಡ್ರೆ ಆ, ಬೆಳೆಯಲ್ಲಿ ಉತ್ತಮ ಇಳುವರಿ ಕಾಣ್ಬೋದು. ಇಂಥ ವಿಶೇಷವಾದಂಥ ರೈತರ ಮಾಹಿತಿ ಎಲ್ರಿಗೂ ತಲುಪಲಿ ಅಂತ ಹೇಳ್ತಾ ಆ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.